ಶಿವಮೊಗ್ಗದ ಭಾವಸಾರ ಕ್ಷತ್ರಿಯ ಮಹಾಜನ ಸಮಾಜ ವತಿಯಿಂದ ಶಿವಮೊಗ್ಗದ ನಾಗರಿಕರ ಅನುಕೂಲಕ್ಕಾಗಿ ಮೋಕ್ಷವಾಹಿನಿ ವಾಹನವನ್ನು ಇತ್ತೀಚೆಗೆ ಲೋಕಾರ್ಪಣೆ ಮಾಡಲಾಗಿದ್ದು, ನಾಗರಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಸಮಾಜದ ಅಧ್ಯಕ್ಷ ಬಿ.ವಿ. ಗಜೇಂದ್ರನಾಥ್ ಮನವಿ ಮಾಡಿಕೊಂಡರು. ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈ ಮೋಕ್ಷವಾಹಿನಿಯನ್ನು ನಗರದ ಆದಿಶಕ್ತಿ ಕಾರ್ಸ್ ಮಾಲೀಕರಾದ ನಾರಾಯಣರಾವ್ ಕಾಕುಸ್ಕೂರ್ ಅವರು ಸಾರ್ವಜನಿಕರ ಅನುಕೂಲಕ್ಕಾಗಿ ಭಾವಸಾರ ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ ಎಂದರು. ಸದರಿ ಮೋಕ್ಷವಾಹಿನಿ ನಗರದ ರೋಟರಿ ಚಿತಾಗಾರದಲ್ಲಿ ನಿಲುಗಡೆಗೆ ವ್ಯವಸ್ಥೆ ಮಾಡಲಾಗಿತ್ತು ಹಾಗೂ ರೋಟರಿ ಚಿತಾಗಾರದಲ್ಲಿಯೇ ಮೋಕ್ಷವಾಹಿನಿ ಕಾಯ್ದಿರಿಸಲು ವ್ಯವಸ್ಥೆ ಮಾಡಲಾಗಿದೆ. ಇನ್ನು ನಗರದ 50 ಕಿಲೋಮೀಟರ್ ಒಳಗೆ ಬಳಸಬಹುದಾಗಿದೆ. 600 ರೂಪಾಯಿ ಶುಲ್ಕ ನಿಗದಿಪಡಿಸಲಾಗಿದೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು.
ಮಾಡ್ತಾ ಬಂದರು. ಆಮೇಲೆ ಕೊಡ್ತೀನಿ, ನಾನು ಬೆಲೆ ಕೊಡ್ತೀನಿ ಅಂತ. ಅದರಲ್ಲಿ ನಮ್ಮ ಭಾವಸಾರ ಸಮಾಜದ ಕೊಡುಗೆ ಕೂಡ ತುಂಬ ಇದೆ ಚಿತಾಗಾರಕ್ಕೆ. ಉದಾಹರಣೆಗೆ 27 ವರ್ಷದ ಹಿಂದೆ ಅಲ್ಲಿ ಬೋರಿದೆ.
90
ಆ ಬೋರನ್ನು ನಮ್ಮ ಭಾವಸಾರ ಸಮಾಜದ ಯುವಕ ಸಂಘದ ಟೀಮಿಂದಾನೇ ಅಲ್ಲಿ ತೆಗ್ಸಿರೋದು.
ಯುವಕ sir.
ಅಲ್ಲಿ ಒಂದು ಸಂದರ್ಭದಲ್ಲಿ ಒಂದು ಕೊಡಪಾನ ನೀರು ಕೂಡ ಶವಕ್ಕೆ ಇದ್ದಿಲ್ಲ. ಆ ಸಂದರ್ಭದಲ್ಲಿ ಪಾಪ ಆಯಿತು. ಅದರ ನಂತರ ದಿನಗಳಲ್ಲಿ ನಗರ ಪಾಲಿಕೆಯಿಂದ 2 ಗಾಡಿಗಳನ್ನು ವ್ಯವಸ್ಥೆ ಮಾಡಿದ್ರು. ಅದು ಕೂಡ ಇವಾಗ ಸಾಕಾಗಲ್ಲ ಇವಾಗ. ಹಾಗಾಗಿ ಇವತ್ತು ನಮ್ಮ ಭಾವಸಾರ ಸಮಾಜದ ನಮ್ಮ ಆದಿಶಕ್ತಿ ಮೋಟಾರ್ಸ್ನವರು ಒಂದು ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅದನ್ನು ಶಿಸ್ತು ವ್ಯವಸ್ಥಿತವಾಗಿ ಭಾವಸಾರ ಸಮಾಜ, ಅದು ಎಲ್ಲ ಸಮಾಜದವರಿಗೂ, not only Bhavasara, ಎಲ್ಲ ಸಂಘ ಎಲ್ಲ ಸಮಾಜಗಳು ಉಪಯೋಗ ಆಗಂಗೆ ಅದನ್ನು ನಾವು ಮುಂದೆ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ. ಅದನ್ನು ಅಲ್ಲೇ ಇಡ್ತೀವಿ. ಬೆಳಗ್ಗೆ ಅಲ್ಲೇ ಸ್ಟಾಪ್ ಆಗಿರುತ್ತೆ. ಅಲ್ಲಿ ಸೌದೆ ರಸೀದಿ ಹಾಕಿದ ತಕ್ಷಣವೇ ಈ ಕಡೆ ಇದರ ರಸೀದಿ ಹಾಕ್ಸ್ಕೊಂಡು ಗಾಡಿ ಎಲ್ಲಿದೆ, ಯಾರು ಕೆಲವ್ರಿಗೆ ಗೊತ್ತೇ ಇರಲ್ಲ, ಸಣ್ಣ ಕೆಲಸ ಅದು. ಆದ್ರೂ ಕೆಲವರಿಗೆ ಆತಂಕದಲ್ಲಿ ಹೆಂಗೆ ಮಾಡಬೇಕು ಏನು ಮಾಡಬೇಕು ಗೊತ್ತೇ ಇರಲ್ಲ. ಅಂಥ ಒಂದು ಇದಕ್ಕೆ ಅಲ್ಲಿ ಹೋದ ತಕ್ಷಣ ಒಂದು ರಸೀದಿ.
ನಮ್ಮ ಅಧ್ಯಕ್ಷರು ಮುಂದುವರಿಸ್ತಾರೆ.
Thank you sir, thank you very much.
ನಮ್ಮ ಮೊಬೈಲ್ ನಂಬರ್ಸ್ ಯಾರ್ಯಾರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಆಮೇಲೆ ಈ ರಿಪೋರ್ಟಲ್ಲಿ ನಮ್ಮ ಲೆಟರಲ್ಲಿ ಇದೆ ನೋಡಿ, ದಯಮಾಡಿ ಇದನ್ನು ತಾವು ಹಾಕಬೇಕು. ಸುರೇಶ್ ಕುಮಾರ್ ಅವರ ನಂಬರ್ ಇದೆ, ವಿನಯ್ ತಾನ್ಲೆ ಅವ್ರ ನಂಬರ್ ಇದೆ, ಹಾಗೆಯೇ ನಮ್ಮ ವ್ಯಾನ್ ಡ್ರೈವರ್ ಅವ್ರ ನಂಬರ್ ಕೂಡ ಕೊಟ್ಟಿದ್ದೀವಿ. ಸೊ ಯಾರಾದ್ರು ಸಂಪರ್ಕ ಮಾಡೋದಿದ್ರೆ ಮಾಡಲಿ, ಒಳ್ಳೆಯದಾಗಲಿ, ಎಲ್ಲರಿಗೂ ಅನುಕೂಲ ಆಗಲಿ. ಯಾಕಂದರೆ ಅತ್ಯಂತ ದುಃಖದ ಸನ್ನಿವೇಶ ಅದು. ಅವ್ರ ಮನೆಯಲ್ಲಿ ಸಾವಾಗಿದೆ ಅಂದರೆ ತುಂಬ ದುಃಖದ ಅಂಥ ಸಂದರ್ಭದಲ್ಲಿ ಒಂದು ಸಹಾಯ ಆಗಲಿ ಅಂತ ದಾನಿಗಳ ಒಂದು ಅಪೇಕ್ಷೆ ಇದೆ. ಸೊ ಅದನ್ನು ಮಾಡೋಣ. Thank you very much.
ಇವತ್ತು ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ಸಹ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದಂಥ ಗಜೇಂದ್ರನಾಥ್ ಅವರು.